ಅತ್ಯಾಚಾರ ಪ್ರಕರಣದಲ್ಲಿ ಮುರುಘಾಶ್ರೀ ನಿರ್ದೋಷಿ ಹಿನ್ನೆಲೆಯಲ್ಲಿ ಮೈಸೂರಲ್ಲಿ ಒಡನಾಡಿ ಸಂಸ್ಥೆ ನಿರ್ದೇಶಕ ಪರಶುರಾಮ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನ್ಯಾಯಾಲಯದ ಈ ತೀರ್ಪು ನಾವು ನಿರೀಕ್ಷೆ ಮಾಡಿದ್ವಿ, ನಮಗೇನು ಆಶ್ಚರ್ಯ ಆಘಾತ ಆಗಿಲ್ಲ. ಅವರೊಂದಿಗೆ ದೊಡ್ಡ ದೊಡ್ಡ ಧ್ವನಿಗಳೇ ಅಡಗಿವೆ ಇಲ್ಲಿ. ಸಣ್ಣ ಧ್ವನಿಗಳಾಗಿರ್ತಕ್ಕಂಥ ನಾವು ಏನು ತಾನೇ ಮಾಡೋಕ್ಕೆ ಸಾಧ್ಯ? ಹೆದರಿಸ್ತಾರೆ, ಬೆದರಿಸ್ತಾರೆ, ಮೆಡಿಕಲ್ ಟೆಸ್ಟ್ಗೆ ಕರ್ಕೊಂಡು ಹೋಗೋಕ್ಕೆ ತಡ ಮಾಡ್ತಾರೆ ಇವರು. ತೀರ್ಪು ಕೇಳಿ ಮಕ್ಕಳು ತಾಯಿ ಇಬ್ಬರು ಆಘಾಸಿಗೊಂಡು ಬಿಟ್ಟಿದ್ದಾರೆ. 4 ಮಕ್ಕಳಲ್ಲಿ ಒಬ್ಬಳು ಮೇಜರ್ ಇದ್ದಾಳೆ. ಅಂದರೆ ಇಂಥ ವಿಚಾರಗಳಲ್ಲಿ ಒಂಥರ ಬೇಗ ಮೆಡಿಕಲ್ ರಿಪೋರ್ಟ್ಗೆ ಅವರು ಹೋಗಬೇಕಾಗತ್ತೆ, ಟೆಸ್ಟ್ಗೆ ಹೋಗಬೇಕಾಗತ್ತೆ, ಪರೀಕ್ಷೆಗಳಾಗಬೇಕು, ಸಾಕ್ಷ್ಯ ಸಂಗ್ರಹ ಮಾಡಬೇಕು. ಇಂಥದ್ದು ಯಾವುದನ್ನು ಮಾಡದೆ ಬೇಕು ಅಂತ ತಡ ಮಾಡ್ತಾರೆ ಇವರು. ಇನ್ನೇನು ತೀರ್ಪು ಬರೋಕ್ಕೆ ಸಾಧ್ಯ? 4 ಜನ ಮಕ್ಕಳಲ್ಲಿ ಒಬ್ಬರು ಮಾತ್ರ ಮೇಜರ್ ಇರೋದು, ಇನ್ನು 3 ಜನ ಮೈನರ್ ಇದ್ದಾರೆ. ನಾವು ಅವ್ರ ಜೊತೆಗೂ ಮಾತನಾಡಬೇಕೀಗ, ಆಮೇಲೆ ಏನು ಮಾಡಬೇಕು ಅದನ್ನು ನಾವು ತೀರ್ಮಾನ ಮಾಡ್ತೀವಿ ಅಂತ ಹೇಳಿ TV5ಗೆ ಒಡನಾಡಿ ಸಂಸ್ಥೆ ನಿರ್ದೇಶಕ ಪರಶುರಾಮ್ ಹೇಳಿಕೆ ಕೊಟ್ಟಿದ್ದಾರೆ. ಈ ತೀರ್ಪು ನಿರಾಶಾದಾಯಕ ಅಂತ ಹೇಳಿ ಒಡನಾಡಿ ಸಂಸ್ಥೆ ನಿರ್ದೇಶಕ ಸ್ಟ್ಯಾನ್ಲಿ ಮಾತಾಡಿದ್ದಾರೆ.
ಇಲ್ಲಿ ಫೇಲು ಪಾಸ್ ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ನಿರ್ದೋಷಿ ಅಂತ ಬಂದಿದೆ. ಒಬ್ಬ ಪೌರ ಪ್ರಜ್ಞೆಯ ನಾಗರಿಕನಾಗಿ ನಾನು ಅದನ್ನು ಗೌರವಿಸಬೇಕು, ಅದನ್ನು ನಾನು ಗೌರವಿಸ್ತೇನೆ. ಅದೇ ರೀತಿಯಾಗಿ ನ್ಯಾಯಾಲಯದಲ್ಲಿ ಆರ್ಗ್ಯುಮೆಂಟ್ ನಡೀತಿದೆ, ಪರ ವಿರೋಧ ಎರಡೂ ನಡೀತಿದೆ. ಈ ನಿಟ್ಟಿನಲ್ಲಿ ಅಲ್ಲೆಲ್ಲೋ ಆತ್ಮವಂಚನೆ ನಡೆದು ಬಿಟ್ಟಿದೆ ಅಂತ ಹೇಳಲಿಕ್ಕೆ ಇಷ್ಟಪಡೋಲ್ಲ. ಯಾಕೆಂತ ಹೇಳಿದರೆ ಎಲ್ಲರೂ ಜ್ಞಾನವಂತರೇ. ಇಲ್ಲಿ ನಮ್ಮ ಪ್ರಶ್ನೆ ಇರುವಂಥದ್ದು ಫೇಲ್ಯೂರ್ ಆಗಲಿಕ್ಕೆ ಆಡಳಿತದಲ್ಲಿನ ವ್ಯವಸ್ಥೆಯ ದೋಷಗಳು ಅಂತನ್ನುವಂಥದ್ದು, ಮತ್ತು ಯಾರು ಯಾರ ಪರವಾಗಿ ದೊಡ್ಡ ಬ್ಯಾಟಿಂಗ್ ಮಾಡ್ತಿದ್ದಾರೆ ಅನ್ನುವಂಥ ಅಂಶಗಳು, ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಧ್ವನಿಗೆ ಧ್ವನಿ ಆಗಬೇಕಾದವರು ಮತ್ತು ಕಿವಿ ಆಗಬೇಕಾದವರು, ಎಲ್ಲಕ್ಕಿಂತ ಹೆಚ್ಚಾಗಿ ಅವರ ಹೃದಯದ ಕಣ್ಣಾಗಬೇಕಾದವರು ಅವರು.
ಇದು ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಾಗಿ ಉಳಿಯಲ್ಲ, ಒಂದು ರೀತಿ ಕಾಯೋಸ್ ಅಂದರೆ ಯಾರು ಯಾರನ್ನು ಕೇಳೋದಿಲ್ಲ ಅಂಥದ್ದು ಒಂದು ಇದಕ್ಕೆ ಬರುತ್ತೆ. ಅದಲ್ಲ, ನಮ್ಗೆ ಇವತ್ತಿಗೂ ನ್ಯಾಯ ಸಿಗುತ್ತೆ ಅಂತ ಹೇಳುವಂತಹ ಹೋಪ್ಸ್ ಇಟ್ಕೊಂಡೇ ಮುಂದಕ್ಕೆ ಹೋಗಬೇಕು. ಹೈಕೋರ್ಟ್ ಇದೆ, ಹೈಕೋರ್ಟ್ನಲ್ಲಿ ಸರ್ಕಾರ ಈ ಮಕ್ಕಳ ಪರವಾಗಿ ವಕಾಲತ್ತನ್ನು ಮಂಡಿಸಬೇಕು ಅನ್ನುವಂಥ ಆಗ್ರಹವನ್ನು ಇಡ್ತೇವೆ. ಮಕ್ಕಳ ತಂದೆ ತಾಯಿಯರನ್ನು ಮಾತಾಡಿಸ್ಬೇಕು. ಕೆಲವರಿಗೆ ಮಕ್ಕಳೇ ತಂದೆ ತಾನೂ ಇಲ್ಲ, ತಾಯಿನೂ ಇಲ್ಲ, ಬೇರೆ ವಿಚಾರ. ನಾವೇ ತಂದೆ ನಾವೇ ತಾಯಿ, ಬೇರೆ ವಿಚಾರ. ಆ ಮಕ್ಕಳ ಒಂದು.